ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೈತರ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಸೊ ಇವತ್ತು ಏನಪ್ಪ ಟಾಪಿಕ್ ಅಂದರೆ, ಕುಂಟೆ ಪ್ರಾಜೆಕ್ಟ್ ಕೊಟ್ಟಿದ್ರು ನಮ್ಮ ಮಗನಿಗೆ ಸ್ಕೂಲಲ್ಲಿ. ಕುಂಟೆ ಅಂದರೆ ಏನೋ ಗೊತ್ತೇ ಇಲ್ಲ. ಈಗಿನ ಕಾಲದ ಹುಡುಗರಿಗೆ ಈ ಟ್ರ್ಯಾಕ್ಟ್ರು, ಟಿಲ್ಲರ್ಗಳೆಲ್ಲ ಬಂದುಬಿಟ್ಟು ಮಡಿಕೆ ಕುಂಟೆಗಳೆಲ್ಲ ಮೂಲೆಗೆ ಸೇರಿದ್ದಾವೆ. ಈ ಪ್ರಾಜೆಕ್ಟ್ ಮುಖಾಂತರ ಆದರೂ ಹುಡುಗರಿಗೆ ಕುಂಟೆ ಯಾವ ರೀತಿ ಇದ್ವು ಅಂತ ಹೇಳ್ಬಿಟ್ಟು ಗೊತ್ತಾಗ್ತೈತೆ. ಕುಂಟೆ ಎಷ್ಟು ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ನಾನು ರೈತರ ಮಗ ಆಗಿ ನಾನು ಕುಂಟೆ ಎಲ್ಲ ಮಡಿಕೆ ಎಲ್ಲ ಹೊಡೆದಿರೋದ್ರಿಂದ ನನಗೆ ಸ್ವಲ್ಪ ಈಸಿನೇ ಆಯಿತು. ನಮ್ಮ ತಾತ ಮತ್ತು ನಮ್ಮ ಮಾವರೆಲ್ಲ ಆಗಿನ ಕಾಲದೆಲ್ಲ ಹೊಡೆದಿದ್ವಲ್ಲ, ಹಾಗಾಗಿ ತುಂಬ ಈಸಿ ಆಯಿತು. ಈ ಕುಂಟೆ ಪ್ರಾಜೆಕ್ಟ್ನಲ್ಲಿ ನನ್ನ ಮಗನಿಗೆ ಒಳ್ಳೆ ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಹೋಗಿ ಎಲ್ಲ ಒಂದು 200 ರುಪೀಸ್ ಆಯಿತು. ಎಲ್ಲ ಮೆಟೀರಿಯಲ್ಸ್ ಎಲ್ಲ ತಂದು ಮಾಡೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ನನಗಿಷ್ಟ ಇದೆ. ನಿಮಗೂ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Shanthala Shivu life style YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.
Hi friends, ಎಲ್ಲ ನನ್ನ ಯೂಟ್ಯೂಬ್ ಕುಟುಂಬದವ್ರಿಗೂ ರೈತ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು.